ಹಿರೇಕೋಡಿ ಗ್ರಾಮದಲ್ಲಿ ಎಲ್ಲ ಸಮಾಜದವರು ಒಗ್ಗೂಡಿ ಬಾಳ್ತಾ ಇದ್ದು, ದಲಿತ ಮಹಿಳೆ ಅಧ್ಯಕ್ಷವಾಗಿದ್ದಕ್ಕೆ ಟಾರ್ಗೆಟ್ ಮಾಡಲಾಗಿದೆ ಎಂಬ ಆರೋಪ ಸುಳ್ಳಾಗಿದೆ. ಗ್ರಾಮ ಪಂಚಾಯತ್ನಲ್ಲಿ ಭ್ರಷ್ಟಾಚಾರ ಕುರಿತು ತನಿಖೆ ಆಗಬೇಕೆಂದು ನಮ್ಮ ಬೇಡಿಕೆಯಾಗಿದೆ ಎನ್ನುವ ಮಾಹಿತಿ ಸದಸ್ಯೆ ಅನಿತಾ ಬನಗೆ, ರಮಾದೇವಿ ಮುಕುಂದ, ಬಾಬಾ ಸಾಹೇಬ್ ಗುಡಿಮನಿ, ಇಮ್ರಾನ್ ಜಮಾದಾರ್, ಅರವಿಂದ್ ಚೌಗ್ಲಾ, ಶಂಕರ್ ಟೋನೆ, ದಾದಾ ಪಟೇಲ್, ಸಿದ್ದಾರ್ಥ ದಾಮನವರ್ ಸೇರಿದಂತೆ ಮುಖಂಡರು ಹಾಗೂ 19 ಸದಸ್ಯರು ನೀಡಿದ್ರು. ಹಿರೇಕೋಡಿ ಗ್ರಾಮ ಪಂಚಾಯಿತಿಯಲ್ಲಿ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರವಾಗಿದೆ. ಈ ಕುರಿತು ತನಿಖೆ ಮಾಡಬೇಕೆಂದು ಒತ್ತಾಯ ಮಾಡ್ತಾ ಇದ್ದೇವೆ. ಆದರೆ 2 ದಿನಗಳ ಹಿಂದೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಇನ್ನಿತರರು ಯಾವುದೇ ಭ್ರಷ್ಟಾಚಾರವಾಗಿಲ್ಲ, ದಲಿತ ಮಹಿಳೆ ಅಧ್ಯಕ್ಷವಾಗಿದ್ದಕ್ಕೆ ಆರೋಪ ಮಾಡಲಾಗಿದೆ ಎಂಬ ಹೇಳಿಕೆ ನೀಡಿದ್ರು. ಈ ಹೇಳಿಕೆ ಸತ್ಯಕ್ಕೆ ದೂರವಾಗಿದ್ದು, ಗ್ರಾಮದಲ್ಲಿ ಯಾವಾಗಲೂ ಎಲ್ಲ ಸಮುದಾಯದವರು ಒಗ್ಗೂಡಿ ಬಾಳ್ತೇವೆ. ಗ್ರಾಮ ಪಂಚಾಯತ್ನಲ್ಲಿ ಅಧ್ಯಕ್ಷೆ ಯಾವ ಸಮುದಾಯದವರು ಅಂತ ನೋಡದೆ ನಾವು ಕೆಲ ಭ್ರಷ್ಟಾಚಾರದ ತನಿಖೆಯಾಗಬೇಕು, ತಪ್ಪಿತಸ್ಥರನ್ನ ಶಿಕ್ಷೆಯಾಗಬೇಕು ಎಂಬ ನಮ್ಮ ಬೇಡಿಕೆಯಾಗಿದೆ ಎಂದರು.
ಹೇಳ್ರಿ ಅಣ್ಣ.
ಸಾಹೇಬ್, ಲಿಂಗಾಯತ್ ಸಮಾಜ, ಜೈನ್ ಸಮಾಜ ಎಲ್ಲ ಒಂದ ಒಕ್ಕಟ್ಟೈತ್ರಿ. ಅವರ ಜಗಳ ಸದಾರ್ರಿ. SC ಇದ ಅದು ಐತಿ ಅಂತ ಹೇಳಿದಾರ. ಹಾಂ ಆಯ್ತು, ಈಗ ನಾವು ಪಂಚಾಯತಿ ಬಂದ್ ಮಾಡಿದ್ವಿ, ನಾವೇನು ಮಾಡಿಲ್ಲ ಬಂದ್ರಿ. ಅವರ ಬಂದ್ ಮಾಡಿದಾರೆ, ಎಲ್ಲ ಆರೋಪಿ ಅವರೇ ಇದಾರೆ. ಈಗ ಅಕ್ಕ ಎಲ್ಲ ಹೋಗಿದಾರೆ ಪಂಚಾಯತಿ, ಎಲ್ಲ ಖರ್ಚೆಲ್ಲ ಅವರೇ ಮಾಡ್ಯಾರ. ಅವರ ಮಾಡಿದಾರ. ಈ ಉಪಾಧ್ಯಕ್ಷ ಅಧ್ಯಕ್ಷ ಬಂದು ಹೇಳ್ರಿ, ಅವ್ರು ಬಂದು ಪಂಚಾಯತಿಗೆ ಏನು ಕೊಡ್ತಾರೆ ಕೊಡ್ರಲ್ಲ. ತನಿಖೆ ಆಗಲಿ, ನಾವು ತನಿಖೆ ಮಾಡಾಕದಿವ್ರಿ ನಾವು.
ಅವ್ರ ಜಾತಿಗೆ ಬಣ್ಣ ಹಚ್ಚಿದ ಅವ್ರ.
ಆರೋಪಿ ಇಲ್ಲಾಂದ್ರೆ ಪಾಪ ನಮ್ಮ ಮೇಡಮ್ ಉಳಿತಾಳ್ರಿ, ನಮ್ಮ ವೈನಿ ಉಳಿತಾಳೆ ಆಕಿ. ಆರೋಪಿ ಅದಾರ ಹೋಗ್ತಾರ.
ಹ್ಞೂ ಹ್ಞೂ ಅಂದರೆ ಯಾವುದೋ ಅವ್ರು SC ಮಹಿಳೆ ಅಂತ ನೀವೇನು ಟಾರ್ಗೆಟ್ ಏನು ಮಾಡಿಲ್ಲ?
ಇಷ್ಟಲ್ಲ ಮತ್ತೆ. ಏನಿಲ್ಲ, ನಾನು ಎಸ್ಸಿನ ಇದ್ದೇನೆ ರೀ. ನಾನು ಎಸ್ಸಿನ ಇದನ್ನು ಅವ್ರ ಮೇಲೆ ಟಾರ್ಗೆಟ್ಲ ಆದೇಶ ಮಾಡಿದ್ರು ನಾವು ಇದೀವಿ ರೀ.
ಅದು ಅವ್ರು ಹಾಂ ಹಾಂ.
ಅವ್ರನ್ನ ಆದೇಶ ಮಾಡಿದ್ರು ನಾವು ಇದೀವಿ ರೀ. 22 ದಿವಸ ಅವ್ರ ಜೊತೆ ನಾವು ಇದೀವಿ ರೀ. ಅವ್ರನ್ನ ಆದೇಶ ನಾವು ಮಾಡ್ತೀವಿ.
ಅವಿಶ್ವಾಸ ಆಯ್ಕೆ ಮಾಡಿದ್ವಿ.
ಹಾಂ, ಸೊ ಸರ್.
ಅವಿಶ್ವಾಸ ಆಯ್ಕೆ ಮಾಡಿದ್ವಿ.
ಹ್ಞೂ.
ಅವಿರೋಧ ಆಯ್ಕೆ ಮಾಡಿದ್ವಿ.
ಓಕೆ.
ನೀವು ಭ್ರಷ್ಟಾಚಾರಕ್ಕೆ ಆರೋಪ ಮಾಡಿದ್ರಂತ ಅವರ ಜಾತಿಗೆ ಬಣ್ಣ.
ನಾವು ಯಾನ
ಭ್ರಷ್ಟಾಚಾರ ಆಗೇ ಇಲ್ಲ, ಸುಮ್ಮನೆ ಇದು ಮಾಡದಾರ ನಮ್ಮ.
ಆಗಿಲ್ಲ ಅಂದ್ರೆ ನಮ್ಮ ಮನೆಗೆ ಕಾಲು ಮುರ್ಕೋತ ಬರ್ದಾರ. ಮತ್ತೆ ಅವ್ರು ಆಗುಲ್ಲ ಅಂದ್ರೆ ಅವ್ರು ಎಲ್ಲಾರು ಬರದಾರಲ್ಲ, ಮುಸ್ರು ಮುಗಿದ್ರಂತ.
ಹಾಂ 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 ಹಾಂ
SC fund ಎಲ್ಲ ಒಬ್ಬ ಹೊಡ್ದಾರ, ಇವನೇ ಮಾಡ.
ನಮ್ಗೇನು ತೋರ್ಸೇ ಇಲ್ಲ ಅವ್ರು.
ಹಾಂ, ಈ ಭವನದಲ್ಲಿ 75,000 ರೂಪಾಯಿ ನಮ್ಮದು ಭವನ ತೊಗೊಂಡಾರ.
ಹಾಂ ರೀ.
ಏನಂತ ಬಂದ್ ನಿಮ್ ಕಡೆ ಕಾಲ್ ಬಿದ್ದರು?
ಇಲ್ಲಿ ನಮ್ಮ ಇಲ್ಲಿ ಅಂಬೇಡ್ಕರ್ ನಗರದಾಗ ಬಂದಾರ ನೋಡ್ರಿ, ನಮ್ಮ ಅಧ್ಯಕ್ಷ ಬಂದಿಲ್ರಿ.
ಹಾಂ ಹಾಂ. ಈಗೇನು ನಿಮ್ಮ ಕಡೆ ಬಂದು ಕಾಂಪ್ರಮೈಸ್ ಇದು ಮಾಡದಾರ ಏನು ರೀ?
ಮಾಡಕತ್ತೀರಿ ನಾವು, ಇಲ್ಲ ಅಂದ್ರಿ.
ಹಾಂ ಹಾಂ.
ಅದೇನಿದ್ರ ಅಲ್ಲಿ ಲೆಕ್ಕ ಕೊಡ್ರಿ ಅಂತ ಹೇಳಿ.
ಏನೊಂದು ಬಂದು ಕಾಲ
ಏನಂತ ಬಂದು ಕಾಲು ಬಿದ್ರಿ ಅಂದರೆ ಏನು?
ಯಾನು ಇಲ್ರಿ, ಲೆಕ್ಕ ಕೊಡ್ರಿ ಅಂತ ಹೇಳಿದ್ವಿ ನಾವು.
ಮುಗಿಸ್ರಿ ಅಂತ.
ಹಾಂ ರೀ. ಅವ್ರೇನು ಅನ್ನೋದ್ರಿ?
ಯಾರ್ರಿ ಕೊಡ್ತೇವಂದ್ರ ನಾವು ಏನಿಲ್ಲ, ಏನಾಗಿಲ್ಲ ನಮ್ಮ ಕಡೆ ಕೊಡ್ತೇವಂತ.
ಮುಗಿಸ್ರಿ. ಹಾಂ ಹಾಂ. ಹ್ಞೂ ಹ್ಞೂ.
ಅಲಿಗೇಷನ್ ಪ್ರಕಾರ ನಾವು ಹೋಗೋರಂತೀವಿ.
ಹಾಂ ಹಾಂ.
ಗ್ರಾಮ ಪಂಚಾಯತ್ನ ಸದಸ್ಯೆ ರಮಾದೇವಿ ಮಾತನಾಡಿ, ನಾನು ಸಹ ಒಬ್ಬ ದಲಿತ ಮಹಿಳೆಯಾಗಿದ್ದು ನಾನು ಯಾವುದೇ ಜಾತಿ ನೋಡಿಲ್ಲ, ಕೇವಲ ಭ್ರಷ್ಟಾಚಾರದ ಬಗ್ಗೆ ಆರೋಪ ಮಾಡ್ತಾ ಇದ್ದೇವೆ. ದಲಿತ ಮಹಿಳೆ ಅಂತ ಟಾರ್ಗೆಟ್ ಮಾಡಿಲ್ಲ, ಕೇವಲ ಭ್ರಷ್ಟಾಚಾರದ ಕುರಿತು ತನಿಖೆಗಾಗಿ ಒತ್ತಾಯಿಸ್ತಾ ಇದ್ದೇವೆ ಎಂದು ಹೇಳಿದರು.
ಹೇಳ್ರಿ ಬನ್ನಿ.
ದಲಿತ ಮಹಿಳೆ ದಲಿತ ಮಹಿಳೆ ಅನ್ನತ್ತಾಳ್ರಿ. ದಲಿತ ಮಹಿಳೆ ಅಂದ್ರೆ ನಾನು ದಲಿತ ಮಹಿಳೆನ ಇದೀನಲ್ರಿ. 8ನೇ ವಾರ್ಡ 7ನೇ ವಾರ್ಡ ಅಂತಾಳ್ರಿ. ನಾವು ಆರಿಸಿ ಕೊಟ್ಟಾಗ ಆಕಿದ ಇದನ್ನ ಆಗ್ಯಾಳು, ಅಧ್ಯಕ್ಷ ಆಗ್ಯಾಳು. ನಾವು ಆರಿಸಿ ಕೊಡ್ಲಾಗ್ತಿದ್ದೀವಿ ಅಂದ್ರೆ ಆಕೆ ಹೆಂಗೆ ಆಗ್ತಿಳು?
ಅದು ಮಾಡಿಲ್ಲ ನೀವು.
ಹಾಂ, ಭ್ರಷ್ಟಾಚಾರ ಅಂತ ನಾವು ಇದನ್ನ ಮಾಡೀವ್ರಿ. ತಿಂದರು ನಮ್ದು ದಲಿತದ ಇದನ್ನ ಫಂಡ್ ಬಂದದ್ದೆಲ್ಲ ಅವ್ರ ಇದನ್ನ ಮಾಡ್ಯಾರ, ನಮಗೆ ತೋರ್ಸೇ ಇಲ್ಲ. ನಾವು 5 ಜನ ಮೆಂಬರ್ ಅದೇವಿ.
ಅವ್ರೇನಂತಾರ್ರಿ, ನಾವು ದಲಿತ ಮಹಿಳೆ ಇದೇನ ಅನ್ನೋದಕ್ಕೆ ನನ್ನ ಟಾರ್ಗೆಟ್ ಮಾಡ್ಯಾರ ಅಂತ.
ನಾನು ದಲಿತ ಮಹಿಳೆನ ಅದೇನ. 4 ಜನ ಇದೀವಿ ನಾವು, 5 ಜನ ಇದೀವಿ.
ಅವ್ರು ಹೇಳಿದ್ದು ಸುಳ್ಳು ಅಂತೀರಿ?
ಹಾ, ಸುಳ್ಳು, ಅವ್ರು ಹೇಳಿದ್ದೆಲ್ಲ ಸುಳ್ಳು.
ಈಗ 7, 8 ವಾರ್ಡ್ ನಂಬರ್ದವ್ರಿ ಏನೇ ಜೈಲಿಗೆ ಕಸ್ತು ಕೋರ್ಟ್ಗೆ ಹಾಕ್ತು ಅಂತ ದಬ್ಬಾಳಿಕೆ ಹಾಕತ್ತಾರ.
ನಾವೇನು ಅಂದೇ ಇಲ್ಲ, ಅದು ಸುಳ್ಳು.
ನೀ ರಾಜೀನಾಮೆ ಕೊಡೋಲ್ಲ ಅಂದ್ರೆ ನಾವು
ಇಲ್ಲ, ನಾವು ಮಾಡಿದಾಗ ಅವ್ರು ಆಗ್ಯಾರ ಅಲ್ರಿ.
ಅಂದ್ರೆ ಆ ರೀತಿ ದಬ್ಬಾಳಿಕೆ ಹಾಕಿಲ್ಲ.
ಇಲ್ಲ ಇಲ್ಲ.
ಮತ್ತೆ ಅವ್ರ ಮತ್ತೇನಂತಾರ್ರಿ, ಭ್ರಷ್ಟಾಚಾರ ಆಗೇ ಇಲ್ಲ, ಸುಳ್ಳು ಹೇಳಾಕ್ದಾರ.
ಮಾಡ್ಯಾರಲ್ರಿ, ಭ್ರಷ್ಟಾಚಾರ ಮಾಡ್ಯಾರ ಅವ್ರು. ಎನ್ಕ್ವೈರಿ ಆಗ್ಲಿ, ಆಮೇಲೆ ಗೊತ್ತಾಗ್ತೈತಿ.
ಮತ್ತೆ ಅವರ ಲೆಕ್ಕ ಕೊಡಾಕ ಮೀಟಿಂಗ್ ಕರೆದಿರಂತೀರಿ, ಅದಕ್ಕೆ ನೀವು ಹೋಗ್ಲಿಲ್ಲ ಅಂತ.
ಅದೆಲ್ಲ ಸುಳ್ಳು. ಅದೆಲ್ಲ ಕೊಟ್ಟೇ ಇಲ್ಲ, ನಮ್ಗೆ ಕೊಟ್ಟೇ ಇಲ್ಲ, ತೋರ್ಸೇ ಇಲ್ಲ ಅವ್ರು.
ಮತ್ತೆ ಕಟ್ಟಡ ಕಾಮಗಾರಿನೂ ಬಂದ್ ಸ್ಥಗಿತ ಮಾಡ್ಯಾರ ಅಂತ.
ಹೊಸ ಕಟ್ಟಡ ಪಂಚಾಯತ್
ಇಲ್ಲ, ಬಂದ್ ಇಟ್ಟಿಲ್ರಿ, ನಾವೇನ್ ಬಂದ್ ಇಟ್ಟಿಲ್ಲ. ಅವ್ರ ಅಧ್ಯಕ್ಷ ಉಪಾಧ್ಯಕ್ಷ ಇದಾರ್ರಿ.
ಕ್ಲಿಯರ್ ಆಗೋ ಮಟ್ಟ ಅಂತ ವೇಟ್ ಮಾಡಿದೇವೆ.
ವೇಟ್
ಎಲ್ಲ ಡೀಟೇಲ್ಸ್ ಬಂದ ನಂತರ ಸ್ಟಾರ್ಟ್ ಮಾಡ್ಲಿ, ನಾವು ಬೇಡ ಅನ್ನಂಗಿಲ್ಲ.
ಒಟ್ಟಾರೆ ಇದು ಅಂದ್ರೆ ಭ್ರಷ್ಟಾಚಾರ ಹೇಳ್ರಿ.
ನಾವು ಭ್ರಷ್ಟಾಚಾರದ ಸಲುವಾಗಿ ಇದನ್ನ ಮಾಡೀವ್ರಿ, ಅಲಿಗೇಷನ್ ಮಾಡೀವಿ.
ಬಾಬಾ ಸಾಹೇಬ್ ಗುಡಿಮನಿ ಮಾತನಾಡಿ, ನಮ್ಮೂರಲ್ಲಿ ಜೈನ, ಲಿಂಗಾಯತ, ಮುಸ್ಲಿಂ, ದಲಿತ ಸಮುದಾಯ ಹಾಗೂ ಇನ್ನಿತರ ಸಮಾಜದ ಜನರು ಒಗ್ಗೂಡಿ ಬಾಳ್ತಾ ಇದ್ದೇವೆ. ನಮ್ಮ ಗುಂಪಿನಲ್ಲಿ 19 ಸದಸ್ಯರ ಪೈಕಿ 5 ಜನ ದಲಿತ ಸದಸ್ಯರು ಇದ್ದಾರೆ. ನಾವು ಭ್ರಷ್ಟಾಚಾರದ ಬಗ್ಗೆ ತನಿಖೆ ಆಗಬೇಕೆಂದು ಒತ್ತಾಯಿಸ್ತಾ ಇದ್ದೇವೆ. ಎಸ್ಸಿ ಅಂತ ಟಾರ್ಗೆಟ್ ಮಾಡಿಲ್ಲ, ಅವರಿಗೆ ನಾವೇ ಅಧ್ಯಕ್ಷ ಮಾಡಿದ್ದೇವೆ ಎಂದು ಹೇಳಿದರು.
ಹೇಳ್ರಿ ಹೇಳ್ರಿ.
ಇದೇನು ಗದ್ದಲ ನಡೆದೈತ್ರಲ್ಲ ಪಂಚಾಯತಿದ, ಇದು ಭ್ರಷ್ಟಾಚಾರ ಸಂಬಂಧ ಗದ್ದಲ ನಡೆದೈತ್ರಿ. ಇಲ್ಲಿ ಜಾತಿ, ಮತ, ಧರ್ಮ, ಪಂಥ ಯಾವೂ ಇಲ್ಲ. ಇದು ನಮ್ಮ ಊರಾಗ ಒಟ್ಟ ನಡೆಯಂಗಿಲ್ಲ. ನಂದು ಒಂದು ಬೇಡಿಕೆ ಏನೈತಿ ಗೊತ್ತೇನ್ರಿ, ಈಗ ಅವ್ರಿಗೆ ಅದು ದಲಿತ ಮಹಿಳೆ ಮ್ಯಾಗ ಅನ್ಯಾಯ ಮಾಡಿದ್ರೆ ಅವ್ರ ಮನುಷ್ಯನಾಗ ಸಮಸ್ಯೆ ಬರೋದು ಅದು ಒಂದು ಕರೆಕ್ಟ್ ಐತಿ. ಯಾಕಂದ್ರೆ ಎಷ್ಟೋ ದಿವಸ ಪಂಚಾಯತಿ ಬಂದವ್ರಲ್ಲ, ಆವಾಗಿಂದ ಇವಾಗ ಇಂಥ ಹೊರಗೆ ಬಿದ್ದಿಲ್ಲ, ಈಗ ಎಕ್ದಮ್ ಬೀಳ್ತಿಲ್ಲ, ಅವ್ರಿಗೆ ಏನಾಗೈತಿ, ನಮ್ಮ ಮ್ಯಾಗ ಅನ್ಯಾಯ ಮಾಡಿದಾರ. ಇದೊಂದು ಅವ್ರ ಭ್ರಮೆ ಐತಿ ಅದು. ಆದ್ರೆ ನಮ್ಮ ಬೇಡಿಕೆ ಏನು ಗೊತ್ತೇನ್ರಿ, ಹಿಂದಿನ ಪೀರಿಯಡ್ದಾಗ ಯಾರು ಅಧ್ಯಕ್ಷ ಉಪಾಧ್ಯಕ್ಷ ಇದ್ರು ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಎಲ್ಲ ಎನ್ಕ್ವೈರಿ ಮಾಡ್ರಿ, ಲೋಕಾಯುಕ್ತ ಕೊಟ್ಟು ಬಿಡ್ರಿ. ಯಾರು ತಪ್ಪು ಮಾಡಿದಾರ ಅವ್ರು ಹೋಗಿಬಿಡ್ತಾರೆ. ಅಲ್ಲಿ ಯಾರು ಧರ್ಮ ಮತ್ತು ಜಾತಿನೇ ಬೇಡ್ರಿ ಅಲ್ಲಿ. ಇದು ಹಿಂದಿನ 2.5 ವರ್ಷ, ಈ 2.5 ವರ್ಷ ಪೀರಿಯಡ್ ಅದ, ಇದ್ರಾಗ ಏನೇನು ಮಾಡಿದಾರು ಅದನ್ನೆಲ್ಲ ಇನ್ಕ್ವೈರಿ ಮಾಡ್ರಿ. ಬಂದು ನೀವು ಆ ಜಾಗದ ಮ್ಯಾಗ ಲ್ಯಾಂಡ್ ನೋಡ್ರಿ, ಎಲ್ಲಿ ಯಾವ ಕೆಲಸ ಮಾಡಿದಾರ ತೋರಿಸ್ತಾರ ಅಂತ ಆ ಸ್ಪಾಟ್ ನೋಡ್ರಿ. ಈಗ ಇಲ್ಲೇ ಸದ್ಯ ಅವ್ರು ನೀವು ಇಲ್ಲೇ SC colony ಒಳಗೆ ಅಂಬೇಡ್ಕರ್ ಭವನದ ಒಂದು ಟಾಯ್ಲೆಟ್ ಕಟ್ಟಿದಾರ ನೋಡ್ರಿ, ಅದು ಕಟ್ಟಿ ನೈಟ್ ಐತಿ ಹಿಂಗೆ ಒಳ್ಳೆದ್ರಲ್ಲ.
ಅದು ಭ್ರಷ್ಟಾಚಾರ ರೀ. ಅದಕ್ಕೆ 2.5 ವರ್ಷ ಹಿಂದಿಂದು ತಗೋರಿ, ಈಗಿಂದು ತಗೋರಿ, ಎಲ್ಲನೂ ಎನ್ಕ್ವೈರಿ ಮಾಡಿ ಲೋಕಾಯುಕ್ತ ಕೊಟ್ಬಿಟ್ರಿ. ಯಾರು ತಪ್ಪು ಮಾಡಿದ್ರೆ ಅವ್ರು ಹೋಗಿಬಿಡ್ತಾರೆ. ಅವ್ರು ಇವ್ರ ಹೆಸರು ಹೇಳೋದು ಬೇಡ್ರಿ. ಯಾತಕ್ಕೆ ಗುದ್ದಾಡೋದ್ರ ಅದನ್ನ? ಅಂದ್ರೆ ಊರು ಸುಧಾರಣೆ ಆಗಲ್ರಿ. ನಾವು ಯಾರ ಮೇಲೆ ದ್ವೇಷ ಇಲ್ರಿ ಇಲ್ಲಿ. ಎಲ್ಲ ಈ 30 ಮಂದಿ ಮೆಂಬರ್ದಾರ, ಎಲ್ಲ ಅನ್ಯೋನ್ಯತೆಯಿಂದ ಇದ್ದಾರೆ. ಆದ್ರೆ ದ್ವೇಷ ಯಾರಿಲ್ರಿ. ಆದ್ರೆ ಇಂಥವು ಆಗಾನ ಒಂದು ಸ್ವಲ್ಪ ಆ ಕಡೆ ಒಂದು ಥಡೆ ಜನ ಐತ್ರಿ, ಈ ಕಡೆ ಒಂದು ಥಡೆ ಜನ ಐತಿ, ದಿಶಾ ಬೋಲಾಗ್ತೈತ್ರಿ.
ಅಲ್ಲದಾರಂತೆ.
ಅದ್ರ ಸಲುವಾಗಿ ಎಲ್ಲರದೂ ಎನ್ಕ್ವೈರಿ ಆಗ್ತದೆ. ಹಿಂದಿನ 2.5 ವರ್ಷ, ಈಗಿನ 2.5 ವರ್ಷ. ಇದು ನಮ್ಮ ಗ್ರಾಮದ ವತಿಯಿಂದ ನಾ ಇದು ಬೇಡಿಕೆ ಇಟ್ಟಿದ್ದೇನೆ ರೀ. ನಾವು ಪಂಚಾಯತಿ ವತಿಯಿಂದ ಅಲ್ರಿ, ಇದು ಗ್ರಾಮ ಲೋಕಲ್ ಸಾರ್ವಜನಿಕವಾಗಿ ಹೇಳಾಗದೇನ್ರಿ ನಾ. 2.5 ವರ್ಷದ್ದು ಅಂದ್ರೆ ಟೋಟಲ್ 5 ವರ್ಷದ ಎನ್ಕ್ವೈರಿ ಮಾಡಿರಿ. ಎಲ್ಲೆಲ್ಲಿ ಲ್ಯಾಂಡ್ದಾಗ ಎಲ್ಲೆಲ್ಲಿ ಲ್ಯಾಂಡ್ ಕೆಲಸ ಆಗಿದೆ ಅವ್ರು ತೋರ್ಸ್ರಿ. ಖಾತ್ರಿ ಉದ್ಯೋಗ ಎಲ್ಲೆಲ್ಲಿ ಕೆಲಸ ಮಾಡಿದಾರೆ ಅದು ನೋಡ್ರಿ ಜರ.
ಹಾಂ ರೀ.
ಅಂದ್ರೆ ಖಾತ್ರಿ ಉದ್ಯೋಗ ಕೆಲಸಕ್ಕೆ ಹೆಣ್ಮಕ್ಳಿಗೆ ಕೆಲಸನ ಕೊಟ್ಟಿರ್ರಿ ಇವ್ರು ಪಂಚಾಯತಿ ಅವ್ರು. ಯಾವ ಹೆಣ್ಮಕ್ಳ ಕೆಲಸನೇ ಇಲ್ಲ, ಮನ್ಯಾಗ ಕೂತಾವ್ರಿ. ಎಲ್ಲ JCB ಕೆಲಸಗಳು ಮಾಡಿಬಿಟ್ಟಾರ ಎಲ್ಲರೂ.
ಸರಿ.
ರೋಹಿತ್ ಮುಕುಂದ್ ಮಾತನಾಡಿ, ಗ್ರಾಮ ಪಂಚಾಯತ್ನಲ್ಲಿ 15ನೇ ಹಣಕಾಸು ಹಾಗೂ ನಿಧಿ ಎರಡನೇ ಅನುದಾನದಲ್ಲಿ ಲಕ್ಷಾಂತರ ರೂಪಾಯಿಗಳ ಅವ್ಯವಹಾರ ನಡೆದಿದೆ. ನಾವು ಎಂಕ್ವೈರಿ ಮಾಡಲಿ ಅಂತ ಹೇಳಿದ ನಂತರ ಇವಾಗ ದಲಿತ ಮಹಿಳೆ ಅಂತ ಹೇಳ್ತಾ ಇದ್ದಾರೆ. ನಾವು ದಲಿತ ಮಹಿಳೆ ಅಂತ ಆರೋಪ ಮಾಡಿಲ್ಲ, ಭ್ರಷ್ಟಾಚಾರದ ಆರೋಪ ಮಾಡಿದ್ದೇವೆ ಎಂದು ಹೇಳಿದ್ರು.
ಹಾಂ, ಮಾತಾಡಿ ಬ್ರದರ್.
ನಮ್ಮ ಹಿರಿಕುಡಿ ಪಂಚಾಯತಿಯಲ್ಲಿ 15ನೇ ಹಣಕಾಸುದಾಗ SC ST fund ಒಟ್ಟು 2 ಲಕ್ಷ ರೂಪಾಯಿ SC ST fund ಇತ್ತು. ಆ SC ST fund ಅಧ್ಯಕ್ಷ ಉಪಾಧ್ಯಕ್ಷ ಕೂಡೇ ತಿಂದಾರ. ಈಗ ನಾವು ಎಲ್ಲ ಎನ್ಕ್ವೈರಿ ಮಾಡೋಣ, ಇದು ದಲಿತ ಮಹಿಳೆ ಅಂತಂದು ತಂದಿಡತ್ತಾರ. ನಾವು ದಲಿತ ಮಹಿಳೆ ಅಂತ ನಾವು ಏನೂ ನಾವು ಇದು ಮಾಡಿಲ್ಲ. ಆಗ ತನಿಖೆ ಆಗಲಿ, ಅದೆಲ್ಲ ತನಿಖೆ ತೆಗಿಲಿ ಅಂತ ನಾವು ಇದು ಮಾಡೋರು. ಇದಕ್ಕೆ ದಲಿತ ಮಹಿಳೆ ಅಂತ ನಾವೇನು ಆರೋಪ ಮಾಡಿಲ್ಲ. ಇದು ಭ್ರಷ್ಟಾಚಾರ ಮಾಡಿದವರು, ಭ್ರಷ್ಟಾಚಾರ ತನಿಖೆ ಆಗಲಿ.
ಗ್ರಾಮ ಪಂಚಾಯತ್ನ ಸದಸ್ಯ ಅನಿತಾ ವಿಕ್ರಮ್ ಬನಗೆ ಮಾತನಾಡಿ, ನಾವು ಭೇದ ಭಾವ ಮಾಡಿಲ್ಲ, ಎಲ್ಲರೂ ಕೂಡಿ ಕಾರ್ಯವನ್ನ ಮಾಡ್ತೇವೆ. ಕಾನೂನು ಪ್ರಕಾರ ಭ್ರಷ್ಟಾಚಾರದ ತನಿಖೆಯಾಗಬೇಕು. ತನಿಖೆಯಲ್ಲಿ ತಪ್ಪು ಇಲ್ಲ ಅಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಈಗಿನ ಅಧ್ಯಕ್ಷ ಕಂಟಿನ್ಯೂ ಆಗಲಿ ಅಂತ ಹೇಳಿದ್ರು. ಸಾಮಾಜಿಕ ಕಾರ್ಯಕರ್ತ ಇಮ್ರಾನ್ ಜಮಾದಾರ್ ಮಾತನಾಡಿ, ಭ್ರಷ್ಟಾಚಾರದ ಆರೋಪ ಮಾಡಿದ ನಂತರ ಪಂಚಾಯತ್ನಲ್ಲಿರುವ ಡಾಕ್ಯುಮೆಂಟ್ಗಳು ಸೀಲ್ ಮಾಡಿ ಇಡಲಾಗಿದೆ. ಇಒ ಕಾನೂನು ಪ್ರಕಾರ ತನಿಖೆ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರದಲ್ಲಿ ತಪ್ಪಿತಸ್ಥರನ್ನ ಶಿಕ್ಷೆಯಾಗಬೇಕು ಎಂಬ ಇಒ ಆಶ್ವಾಸನೆ ನೀಡ್ತಾ ಇದ್ದಾರೆ. ದಲಿತ ಮಹಿಳೆ ಅಂತ ಆರೋಪ ಸುಳ್ಳಾಗಿದ್ದು, ನಾವು 21 ದಿನದ ಮನೆಗಳಿಗೆ ಹೋಗದೆ ನಿಮಗೆ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೇವೆ. ಈ ಪ್ರಕರಣದಲ್ಲಿ ತನಿಖೆಯಾಗಬೇಕು. ಭಾಗಿಯಾಗಿರ್ಲಿಲ್ಲ ಅಂದ್ರೆ ನಾವು ಕ್ಷಮೆ ಕೇಳ್ತೇವೆ. ನಮಗೆ ಕೇವಲ ಬೆದರಿಕೆಯ ಕರೆಗಳು ಬರ್ತಾ ಇದ್ದಾವೆ ಅಂತ ಹೇಳಿದ್ರು.
ಎಲ್ಲರಿಗೂ ನಮಸ್ಕಾರ ರೀ. ಇಲ್ಲಿ 19 ಜನ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರು ಇದಾರೆ ರೀ ಮತ್ತು ನಮ್ಮ ಮಾಧ್ಯಮ ಮಿತ್ರರು ಅದಾರು. ಇವತ್ತಿನ ದಿವಸ ನಾವು ಪ್ರೆಸ್ ಮೀಟ್ ಅಂದರೆ ಇದು ಪ್ರೆಸ್ ಮೀಟ್ ತಗೊಳಕ್ ಕಾರಣ ಏನಂದರೆ, ನಾವು ನಮ್ಮ ಗ್ರಾಮದಲ್ಲಿ ಭ್ರಷ್ಟಾಚಾರ ಆಗೈತೆ ಅಂತ ಹೇಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಕೆಲ ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿ, ಸಿಬ್ಬಂದಿ ಯಾರು ಅದಾರು ಅವ್ರು ಆರೋಪ ಮಾಡಿದಾರ ಅಂತ ಹೇಳಕತ್ತಿಲ್ರಿ. ಆರೋಪ ಭ್ರಷ್ಟಾಚಾರ ಆಗದ ಯಾರು ಆರೋಪ ಮಾಡಿದಾರೋ ಅವ್ರು ತನಿಖೆ ಮಾಡ್ರಿ ಅಂತ ಹೇಳಿ ನಾವು ಮಾನ್ಯ AC ಸಾಹೇಬ್ರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. EO ಸಾಹೇಬರು ಬಂದು ನಮ್ಮ ಗ್ರಾಮ ಪಂಚಾಯತಿ ದಾಖಲಾತಿ ಎಲ್ಲ ಸೀಸ್ ಮಾಡಿ, ಗ್ರಾಮ ಪಂಚಾಯತ್ ಸೀಸ್ ಮಾಡಕತ್ತಿದ್ರು. ಅದು ಸ್ವಲ್ಪ ಅನಿವಾರ್ಯ ಪರಿಸ್ಥಿತಿ, ಯಾರು ಗ್ರಾಮಸ್ಥರು ಬಂದ್ರೆ ಅವ್ರಿಗೆ ಉತ್ತರ ಕೊಡ್ಬೇಕಾಗ್ತೈತಿ, ನೀರ್ದ ವ್ಯವಸ್ಥೆ ಐತಿ, ಈ ಬೇರೆ ಬೇರೆ ವಿಷಯ ಅದಾವು, ಗಟ್ರ ಸ್ವಚ್ಛ ಮಾಡ್ಬೇಕಾಗ್ತದೆ. ಅದರ ಸಲುವಾಗಿ ನಾವು ಅದನ್ನು ಏನು ನಮ್ಮ ಡಾಕ್ಯುಮೆಂಟ್ಸ್ ಇದಾವು, ಏನು ಆ ಥರದ ಇದಿದೆ ಅದನ್ನು ಸೀಸ್ ಮಾಡಿ ನಾವು EO ಸಾಹೇಬರು ಮತ್ತು ಮಾನ್ಯ ಚಿಕ್ಕೋಡಿ ನಮ್ಮ ಪೊಲೀಸ್ ಸ್ಟೇಷನ್ PSI ಸಾಹೇಬರು ಮುಂದೆ ನಾವು ಸೀಸ್ ಮಾಡಿ, ನಾವು ಅಂದರೆ 19 ಜನ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರು ಕೂಡಿ ಅದನ್ನು ವ್ಯವಸ್ಥಿತವಾಗಿ ಮಾಡಿ, ಅವರು EO ಸಾಹೇಬರು ಒಂದು ಟೈಮ್ ನಮ್ಗೆ ಯಾರಿಗೂ ಹೇಳಿಲ್ಲ, ಇನ್ನೂ ಬರ್ತೀವಿ, ಅದ್ರ ತಕ್ಕಂಗೆಲ್ಲ ನಾವು ಎನ್ಕ್ವೈರಿ ಮಾಡ್ತೀವಿ. ಅದಕ್ಕೆ ಯಾರು ಅದರಲ್ಲಿ ಭ್ರಷ್ಟಾಚಾರದ ಭಾಗಿಯಾದಾರೋ ಅವ್ರಿಗೆ ಕಾನೂನುಯುತವಾಗಿ ನಾವು ಅವ್ರಿಗೆ ಶಿಕ್ಷೆ ಆಗಲಿ ಅಥವಾ ಅವ್ರಿಗೆ ಆ ಥರದ್ದು ತಕ್ಕಂಗೆ ದಂಡ ಆಗಲಿ ನಾವು ಮಾಡ್ತೀವಿ ಅಂತ ಒಂದು ವಿಶ್ವಾಸ ನಮ್ಗೆ ಕೊಟ್ಟು ಹೋದ್ಮ್ಯಾಗ ನಾವು ಆ ವಿಷಯದಾಗಿಂದ ಅಂದರೆ ಏನು ಆ ಬಿಟ್ಟು ಬಿಟ್ಟಿದ್ದೀವಿ ಅಲ್ಲೇ ಅದನ್ನು. ಈಗ ಇದರಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಕೆಲ ಸದಸ್ಯರು ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ. ಏನು ಮಾಡಿದಾರೆ ಅಂದರೆ, ಈ ಆರೋಪ ಸುಳ್ಳೈತಿ, ಸತ್ತಿಲ್ಲ, ಸುಳ್ಳೈತಿ. ಮತ್ತು ಫಸ್ಟ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ಅಕ್ಕ ಇವರು ನೀಲಂ ಸತೀಶ್ ಧಾಮನ್ ಅವ್ರು ನಮ್ಮ ಅಕ್ಕ, ಅವ್ರಿಗೆ ನಾವು ಒಂದು ವಿಷಯ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ದು ಹೆಂಡತಿ ಮಕ್ಕಳು ನಮ್ಮ ಮನೆ ಮಠ ಎಲ್ಲ ಬಿಟ್ಟು ನಾವು 21 ದಿವಸ ನಿಮ್ಮ ಸಲುವಾಗಿ ಮನೆ ಬಿಟ್ಟು ಹೋಗಿ ನಿಮ್ಗೆ ಅವಿರೋಧವಾಗಿ ಆಯ್ಕೆ ಮಾಡಿ 21 ಜನರ ಸದಸ್ಯರು ನಿಮ್ಗೆ ನಮ್ಮ ಬೆಂಬಲ ಕೊಟ್ಟು ಅದರಲ್ಲಿ ಒಂದು ನಿಮಿಷ, ನಿಮ್ಮ ಹೆಸರಮ್ಮ?
ಸುಕೇಶ್ನಿಗೆ ಜಿತೇಂದ್ರ ಕಾಂಬ್ಳೆ.
ಸುಕೇಶ್ನಿ ಜಿತೇಂದ್ರ ಕಾಮ್ರೆ, ಇವರು SC ಮಹಿಳಾ. ನಿಮ್ದು ಹೆಸರು?
ರಮಾದೇವಿ ಮುಕುಂದ್.
ರಮಾದೇವಿ ಮುಕುಂದ್, ಇವರು SC ಮಹಿಳಾ.
ಮುಕುಂದ್.
ಇಲ್ಲಿ ಮತ್ತೊಬ್ರು
ನಿಂದಮ್ಮ?
ನಾವು ಕೋಳಿ.
ಕೋಳಿ. ಇವರು ಮತ್ತು ಜಿತೇಂದ್ರ ಕಾಂಬ್ಳೆ ನಮ್ಮ ಅಣ್ಣ, ಇವರು ಮಿಸಸ್ ನಮ್ಮ ಅಕ್ಕ ಇದ್ದವರು, ಅವರು SC. ನಮ್ಮ ಆಲ್ರೆಡಿ ನಮ್ಮ ಒಳಗೆ 5 ಜನ SC ಮಹಿಳಾ ಮೀಸಲಾತಿ ಬಂತಂದ್ರೆ ನಾವು SC ಮಹಿಳಾ ಮೀಸಲಾತಿ ಒಳಗನ ಅಧ್ಯಕ್ಷ ಮಾಡ್ಬೇಕಾಗ್ತದ. 5 ಜನರ ಒಳಗೆ ನಾವು ವಿಶ್ವಾಸಕ್ಕೆ ತಗೊಂಡು ಅವ್ರದ್ದು ಕೈಕಾಲು ಬಿದ್ದು ಎಲ್ಲ ಮಾಡಿ ನಿಮ್ಗೆ ಅಧ್ಯಕ್ಷ ಮಾಡಿದೆವು. ಯಾಕಂದ್ರೆ ಅದಕ್ಕೆ ಆ ಟೈಮ್ಗೆ ಇವರು ನಮ್ಗೊಂದು ಅಂದ್ರೆ ನಮ್ಗೊಂದು ಮಾತು ಕೊಟ್ಟಿದ್ರು, ಇಂತಿಷ್ಟು ದಿವಸ ಕಾಲಾವಧಿ ಒಳಗೆ ನಾವು ಅಧ್ಯಕ್ಷ ಆಗಿರ್ತೀವಿ, ಅದರ ನಂತರ ನಾವು ಇವ್ರಿಗೆ ಮಾಡ್ತೀವಿ ಅಂತ ನೀವು ಮಾತು ಕೊಟ್ಟಿದ್ರು. ಅದು ನಾವು ಮೀಡಿಯಾ ಒಳಗೆ ಬಹಿರಂಗವಾಗಿ ಹೇಳಂಗಿಲ್ಲ. ನಿಮ್ದು ಹೆಸ್ರು ನೀವು ನಮ್ಮೊಳಗೆ ಅಪವಾದ ಮಾಡಿ ಸುಳ್ಳು ಐತೆ ಅಂತ ಹೇಳಿ ನೀವು ಮಾಡಿದ್ರೆ ನಾವು ಆ ರೀತಿ ನಿಮ್ಮ ಒಳಗೆ ಮಾಡಕ್ಕೆ ಹೋಗಂಗಿಲ್ಲ. ನೀವು ಆ ಮಾತು ನೀವು ತಪ್ಪಿದ ಮ್ಯಾಗ ನೀವು ನಿಮ್ಗೆ ನಾವು ಕರೆದು ಎಲ್ಲರೂ ನಮ್ಮ ಹಿರಿಯರು ಗ್ರಾಮ ಪಂಚಾಯತ್ ಸದಸ್ಯರು 19 ಜನ ಆಗಲಿ 25 ಜನ ಆಗಲಿ ಎಲ್ಲರೂ ಕರೆದು ನಿಮ್ಗೆ ಹೇಳಿದ್ರು, ಈ ರೀತಿ ನೀವು ಮಾತು ಕೊಟ್ಟಿದ್ದೀರಿ, ಆ ಮಾತು ತಕ್ಕಂಗೆ ನೀವು ನಡೀರಿ ಅಂದ್ಕೂಡ್ಲೆ ನೀವು ನಮ್ಮ ಮಾತು ನಮ್ದು ಏನು ವಿಶ್ವಾಸ ಕಳ್ಕೊಂಡ್ರಿ. ಕಳ್ಕೊಂಡ ನಂತರ ನಾವು ಅವಿಶ್ವಾಸ ಮಾಡ್ತೀವಿ ಅಂತ ಹೇಳಿ ನಮ್ಮ ಹಿರಿಯರು ಗ್ರಾಮ ಪಂಚಾಯತ್ ಸದಸ್ಯರು ಮೀಟಿಂಗ್ ಕರೆದಾಗ ಈ ಮೀಟಿಂಗ್ನಲ್ಲಿ ಅವಿಶ್ವಾಸ ಮಾಡಾಕ ಎಷ್ಟು 27 ಜನ ಸೈನ್ ಮಾಡಿದಾರೆ. 27 ಜನ ಸೈನ್ ಮಾಡಿದಾರೆ. ಅವಿಶ್ವಾಸ ಮಾಡೋನು ಇಳಿಸೋನು. ನಮ್ಮ ಹಿರಿಯರ ಕಾಕ ಅರವಿಂದ್ ಕಾಕ ಅವರು ಈಗ ಅಲಿಗೇಷನ್ ಮಾಡಕ್ಕೆ ಹೋದ್ರೆ ನಮ್ಮ ಭ್ರಷ್ಟಾಚಾರ ಎಲ್ಲ ನಮ್ಗೆ ಗೊತ್ತಾಗೈತೆ ರೀ. ತನಿಖೆ ಮಾಡಿದ್ದು ಎಲ್ಲ ಗೊತ್ತಾಗಿತ್ತು. ಸತ್ಯಾಂಶವಾಗಿ ಎಲ್ಲ ನಾವು ತೆಗ್ದಿದ್ವು ಪಂಚಾಯತಿಂದ. ಇವರು ಅಲಿಗೇಷನ್ ಮಾಡೋನು, ಇವ್ರಿಗೆಲ್ಲ ಏನಿದ್ದಿದ್ದು ಭ್ರಷ್ಟಾಚಾರದ ಇವ್ರದ್ದು ಏನು ಮಾಡೋದು ಅಂದ್ಕೂಡ್ಲೆ ನಮ್ಮ ಗ್ರಾಮದ ಒಂದು ದಲಿತ ಮಹಿಳಾ, ಫಸ್ಟ್ ಮಹಿಳಾ, ಆಮ್ಯಾಗ ದಲಿತ ಮಹಿಳಾ, ಇದು ಆರೋಪ ಮಾಡೋದು ಬೇಡ, ಗ್ರಾಮದ ಹೆಸರು ಕೆಡ್ತೈತಿ, ನಾವು ಅವಿಶ್ವಾಸ ಮಾಡೋನು ಅವ್ರಿಗೆ ಇಳಿಸೋನು, ನಮ್ಮ ಮಾತು ಅವ್ರು ಕೇಳಾಕ್ತಾರಿಲ್ಲ ರಾಜೀನಾಮೆ ಕೊಡಾಕ. ಈ ರೀತಿ ಎಲ್ಲ ಆದ್ಮ್ಯಾಗ ಇದರಲ್ಲಿ ನಮ್ಮ ಹತ್ರ ಈಗ ಇದೆ ರೀ, ಇಲ್ಲಿ ಹೆಸರು ಅದಾವು, ಎಲ್ಲಾರ್ದು ಅದಾವು. ಇಷ್ಟು ಜನ ಅವಿಶ್ವಾಸಕ್ಕೆ ಸಹಿ, ಅವಿಶ್ವಾಸದ ವಿಷಯ ಬಿಟ್ಟು ಅಲಿಗೇಷನ್ ಮಾಡೋನು, ಅವಿಶ್ವಾಸ ಬೇಡ ಇಂತ ಮಾಡೋಣ ಅಂತ ಹೇಳಿ 27 ಜನ ಇದರಲ್ಲಿ ಸೈನ್ ಮಾಡಿದಾರ್ರಿ. ಎಷ್ಟು? 23. ಹಾ, ಇಲ್ಲ, ಅಲಿಗೇಷನ್ಗೆ ಸಿಗ್ನೇಚರ್ ಮಾಡಿದ ಸೈನ್ ಐತ್ರಿ ಅಣ್ಣ. ಒಂದ್ ನಿಮಿಷ, ನಿಮ್ಗೆ ಫಾಸ್ಟ್ ಹೆಸರು ಹೇಳ್ತೀನಿ. ಬಾಬರ್ ಹಯಾಚಂದ್ ಪಟೇಲ್, ಆಮ್ಯಾಗ ಮಾದೇವಿ ಬಾಳಾಸಾಹೇಬ್ ನಿಂಗಾಗೋಳ, ಫರ್ನಾಜ್ ನಿಜಾಮ್ ಪಟೇಲ್, ಅವಧೂತ್ ಗುಡಿಮನಿ, ಅನಿತಾ ಇವರು ಅನಿತಾ ಮಾಡಿಲ್ಲ, ಸುಭಾಷ್ ಚೌಗ್ಲಾ ಸೈನ್ ಮಾಡಿದರು, ಮಂಜುಳಾ ಇಂಗ್ಲಿ ಸೈನ್ ಮಾಡಿದರು, ಗಂಗಾಧರ್ ಕಮ್ತೆ ಸೈನ್ ಮಾಡಿದರು, ಅತಿಕಾ ಬಾನು ಅನ್ಸರ್ ಮುಜಾವರ್ ಸೈನ್ ಮಾಡಿದರು.
ಇಲ್ಲ.
ಈ ಸೈನ್ ಎದರ್ದಂದ್ರೆ ಅಲಿಗೇಷನ್ ಮಾಡಕ್ ಸೈನ್ ಮಾಡಿದ್ದಿವ್ರು. ಮತ್ತೆ ಶ್ರೀದೇವಿ ಪರಗೌಡ ಗೀತಾಜಿ ಮಾಡಿದರು, ಶಿವಲೀಲಾ ಕೋಳಿ ಮಾಡಿದರು, ರುದ್ರಪ್ಪ ಚೌಗ್ಲಾ ಮಾಡಿದರು, ಅರವಿಂದ್ ಚೌಗ್ಲಾ ಮಾಡಿದರು, ಸುರೇಶ್ ಚೌಗ್ಲಾ ಮಾಡಿದರು, ಅಫ್ರೀನ್ ಪಟೇಲ್ ಮಾಡಿದರು, ಅಶೋಕ್ ಪೂಜಾರಿ, ಶಂಕರ್ ಟೊನ್ನೆ, ರಮಾದೇವಿ ಮುಕುಂದ, ದತ್ತು ಗುತ್ತಿಗೆ, ದೀಪಾ ಟೊನ್ನೆ, ಬಾಬಾ ಸಾಹೇಬ್ ಗುಡಿಮನಿ, ವಿದ್ಯಾಶ್ರೀ ಭೋಸ್ಲೆ, ಆಮ್ಯಾಗ ಭೋಸ್ಲೆ ಇವರು ಮಾಡಿಲ್ಲ, ದೇವಡ್ಕರ್ ಮಾಡಿಲ್ಲ. ಅದ್ ಬಿಟ್ಟು ಸುಕೇಶಿನಿ ಜಿತೇಂದ್ರ ಕಾಂಬ್ಳೆ. ಇಷ್ಟು ಜನ. ಈಗ ಇದರಲ್ಲಿ 19 ಜನ ನಾವಿದ್ದೀವಿ, ಉಳ್ದದ್ 7 ಜನ ನೀವು ಅಲಿಗೇಷನ್ ಮಾಡ್ರಿ ಅಂತ ಹೇಳಿ ಈ ಲೆಟರ್ ಒಳಗೆ ಸೈನ್ ಮಾಡಿ ಎಲ್ಲ ಮಾಡಿ ನಮ್ಮ ಗ್ರಾಮ. ಮತ್ತೊಂದು ವಿಷಯ ಹೇಳ್ತೇನೆ. ಫಸ್ಟ್ ನಮ್ಮ ಒಳಗೆ ಅಂದ್ರೆ ನಮ್ಮ ಒಳಗೆ ಇದು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ನಮ್ಮ ದಲಿತ ಮಹಿಳಾ ಅಂತ ಹೇಳಿ ಅಪರಾಧ ಇದು ಆಪಾದನೆ ಮಾಡಿ ನಾವು ನಿಮ್ಮ ಮ್ಯಾಗ ನಿಂದನೆ ಮಾಡಾಕತ್ತೀವಿ, ಅದ್ರ ಸಲುವಾಗಿ ಮಾಡಾಕತ್ತೀವಿ, ನಮಗೆ ನಮ್ಮ ಮ್ಯಾಗ ಏನು ನೀವು ಅಪರಾಧ ಹೊಡ್ಸಿದಿರಲ್ಲ, ಇದರಲ್ಲಿ ಸೈನ್ ಮಾಡಿದವರು ನಿಮ್ಮ ಜೊತೆ ಅದಾರ, ಪ್ರೆಸ್ ಮೀಟ್ ಮಾಡಿದವ್ರು ನಿನ್ನೆ. ಅವ್ರಿಗೆ ಉಲ್ಟಾ ನೀವು ಕ್ವಶನ್ ಕೇಳ್ರಿ. ನೀವು ಅಲಿಗೇಷನ್ ಸೈನ್ ಮಾಡಿದವರು ಮನ್ಯಾಗ ಹೋಗಿ ಅಲಿಗೇಷನ್ ಸೈನ್ ಮಾಡಿದವ್ರ ಜೊತೆಗೇನ ಪ್ರೆಸ್ ಮೀಟ್ ಮಾಡಿ ನಮ್ಗೆ ದಲಿತ ಮಹಿಳಾ ಅಂತ ಹೇಳಿ ಹಿಂಗೆ ಮಾಡಾಕದಾರ ಅಂತ ಒಂದು ಹೇಳಿದಿರಿ. ಮತ್ತು ಸೆಕೆಂಡ್ ವಿಷಯ, ನಮ್ಮ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಅವ್ರ ಹೆಸರು ತೊಗೊಳಂಗಿಲ್ಲ. ಗ್ರಾಮ ಪಂಚಾಯತ್ ಒಂದು ಆಗಾಕತ್ತದ, ಅದ್ ಹೆಸರು ನಮ್ದು ಬರ್ತದ, ಮಾಡೋ ಸಲುವಾಗಿ ಇವ್ರು ಪಂಚಾಯತ್ನು ಬಂದ್ ಕೆಡ್ಸಿದಾರ ಅಂತ ಹೇಳಕತ್ತಾರಲ್ಲ. ಗ್ರಾಮ ಪಂಚಾಯತ್ ಕೆಲಸ 3 ತಿಂಗಳು ಬಂದ್ ಬಿದ್ದಿದ್ದ. ಇಡೀ ಗ್ರಾಮ ಪಂಚಾಯತ್ ಸದಸ್ಯ ಈಗ 19 ಜನನು ಮತ್ತು ಅವರು 7 ಜನ ಕೂಡಿ ಇಲ್ಲಿ ನಮ್ಮ ಗ್ರಾಮದಾಗ ಒಂದು TI industry ಅಂತ ಐತಿ. ಇವ್ರ ಹತ್ರ ದುಡ್ಡು ಇಲ್ದಿರ ಕಾರಣ ಅವ್ರ ಹತ್ರ 6 ಲಕ್ಷ ರೂಪಾಯಿ ತಂದು ಪಂಚಾಯತ್ ಸ್ಲ್ಯಾಬ್ ಹಾಕಿದಾರೆ. ಗ್ರಾಮ ಪಂಚಾಯತ್ ಗುತ್ತಿಗೆದಾರರಿಗೆ ರೊಕ್ಕ ಕೊಟ್ಟಿಲ್ಲ ಇವರು. ಆ ಗ್ರಾಮ ಪಂಚಾಯತ್ ಗುತ್ತಿಗೆದಾರರಿಗೆ ದುಡ್ಡು ಕೊಡಲ್ದನ ಅವ್ನು ಕೆಲಸ ಹೆಂಗ್ ಮಾಡ್ತಾನ್ರಿ? ಕೆಲಸ ಅವ್ನು ರೊಕ್ಕ ಕೊಟ್ಟಿಲ್ಲ, ಕೆಲಸ ಪೆಂಡಿಂಗ್ ಐತಿ. 4 ತಿಂಗಳು ಬಿಟ್ಟು ಶಿಲಾಪ್ ಹಾಕಿದ. ನಾವು ಅವನ ಜೊತೆನೂ ನಾವು ಮಾತಾಡಿದೀವಿ. ಮತ್ತೊಂದು ನೋಡ್ರಿ, ನಿನ್ನೆ ಪ್ರೆಸ್ ಮೀಟ್ದಾಗ ಏನು ಇವ್ರು ಮಾಡಿದಾರಲ್ಲ ಸುಳ್ಳು ಅಪವಾದ ಅಂತ ಹೇಳಿ, ಅದು ತನಿಖೆ ಆಗಲಿ. ನಾವು CS ಸಾಹೇಬ್ರಿಗೂ ಹೇಳಿದೀವಿ. ಆ ತನಿಖೆ ಆದ್ಮ್ಯಾಗ ಅದು ಟ್ರೆಜರಿ ಏನೈತಲ್ಲ ಅದ್ರ ಬಾಗಲ ಹೊಂಟಿದ್ಮ್ಯಾಗ ಎಲ್ಲ ಹೊರಗೆ ಬಂದ್ಮ್ಯಾಗ ಒಂದು ವೇಳೆಕ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಈ ಥರ ಭಾಗಿ ಇಲ್ಲ, ಇದು ಸುಳ್ಳು ಆರೋಪ ಅಂತ ಬಂತಂದ್ರೆ ಇಡೀ ಗ್ರಾಮ ಪಂಚಾಯತ್ 19 ಸದಸ್ಯರು ಮತ್ತು ಗ್ರಾಮಸ್ಥರು ಕೂಡಿ ನಾನು ಬಂದು ಇಡೀ ಗ್ರಾಮದ ಎಲ್ಲ ಜನರಿಗೆ ಕೂಡಿಸಿ ನಾವು ಕ್ಷಮೆ ಯಾಚನೆ ಕೇಳ್ತೀವಿ ನಿಮ್ಗೆ. ಮತ್ತು ದಲಿತ ಮಹಿಳಾ ದಲಿತ ಮಹಿಳಾ ಹೇಳಕತ್ತಿರಲ್ಲ, ಅದನ್ನ ವಿಷಯ ಬಿಟ್ಟು ಬಿಡ್ರಿ. ಒಂದೇ ವಿಷಯನ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಒಳಗೆ ಜನರಲ್ ಸಾಮಾನ್ಯ ಒಂದು ಮೀಸಲಾತಿ ಬಂದಾಗ ಲೋಕಸಭಾ ಚುನಾವಣೆ ಒಳಗೆ ನಾವು ಒಂದು ದಲಿತ ಮಹಿಳಾ, ST ಮಹಿಳಾ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವ್ರಿಗೆ ಇಲ್ಲಿಂದ ಆರಿಸಿ ನಾವು ದಿಲ್ಲಿ ಕಳಿಸಿದೆವು. ಅದು ನಮ್ಮ ದಲಿತ ಮಹಿಳಾದ ಬಗ್ಗೆ ಅಭಿಮಾನ, ದಲಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಗ್ಗೆ ಬದಲು ನಮ್ದು ಏನು ಅಭಿಮಾನ ಐತಿ ಅದು ಮನಸ್ಸೊಳಗೆ ಐತಿ. ನಿಮ್ಮ ಹತ್ರ ನಾವು ಉಪಯೋಗ ಸ್ವಂತ ಫಾಯ್ದೆ ಸಲುವಾಗಿ ಉಪಯೋಗ ಬಂದಾಗ ನಾವು ಯೂಸ್ ಮಾಡಂಗಿಲ್ಲ. ಅದನ್ನು ನಮ್ಮ ಮನಸ್ದಾಗ ಐತ್ರಿ ನಾವು.
ಇನ್ನು ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಉಪಾಧ್ಯಕ್ಷರು ಮಲ್ಲಪ್ಪ ಪೂಜಾರಿ, ಅರವಿಂದ್ ಚೌಗ್ಲಾ, ಅಶೋಕ್ ಟೋನೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Uday Hosmani, KNN Kannada news, Chikkodi.